ಕೊಡ್ತೀವಿ ಅಂತ ಹೇಳಿ ಈ ಅಡ್ಜಸ್ಟ್ಮೆಂಟ್, ನಮ್ಮ ದೋರ್ ಹೇಳ್ದಂಗೆ ಅಡ್ಜಸ್ಟ್ಮೆಂಟ್ ಅಂತಕ್ಕಂಥದ್ದು ಅಧಿಕಾರಿಗಳಿಂದ ಹಿಡಿದು ಪ್ರತಿಯೊಂದು ಅಧಿಕಾರಿಗಳಿಂದ ಹಿಡಿದು ಎಲ್ಲಾ ಕಚೇರಿಗಳಲ್ಲೂ ಇವತ್ತು ಸರ್ವೇ ಸಾಮಾನ್ಯವಾಗಿದೆ. ಇವರ ದಲ್ಲಾಳಿಗಳ ಮುಖಾಂತರ ಹೋದ್ರೆ ಮಾತ್ರ ನಾವು ಇವತ್ತು ಕಚೇರಿಗಳಲ್ಲಿ ಪ್ರವೇಶ, ಕಚೇರಿಗಳಲ್ಲಿ ಕೆಲಸ. ನೀವೇನಾದ್ರೂ ಒಬ್ರೇ ಹೋದ್ರೆ ಅಣ್ಣ ಏನ್ ಗೊತ್ತಾಗಿಲ್ವ ನಿಮ್ಗೆ, ಏನ್ ಒಬ್ಬರೇ ಬಂದಿದ್ದೀರಿ, ಆಗಲ್ಲ ಬಿಡು, ಇವ್ರು ಸಿಗಲ್ಲ, ಸಾಹೇಬ್ರಿಲ್ಲ, ಇವ್ರು ಸಿಗಲ್ಲ ಹೋಗಿ ಅಂತ ಹೇಳಿ ಇದು ಎಲ್ರಿಗೂ ಅನುಭವ ಆಗದೆ ಅಂತ ತಿಳ್ಕೊತಾ ಬಂಧುಗಳೇ, ನಾವು ತುಮಕೂರು ಜಿಲ್ಲೆಯಲ್ಲಿ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ನಾಲೆ ಮಾಡಿದಂತ ರೈತರ ಜಮೀನಿನಲ್ಲಿ ನಾಲೆ ತಗೊಂಡೋಗಿರ್ತಾರೆ, ಹಣ ಬಿಡುಗಡೆ ಆಗಿರ್ತದೆ. ಇಲ್ಲಿವರೆಗೂ ಯಾವುದೇ ರೈತಂಗೂ ಒಂದು ನಯಾ ಪೈಸೆಯನ್ನು ಕೊಡದೆ ವಂಚಿಸುತ್ತಾ ಏನೋ ಕಾಲಹರಣ ಮಾಡಿದ್ರು ಆ ರೈತರಿಗೆ ನಾವು ಕಳೆದ ವರ್ಷದಲ್ಲಿ ಇಪ್ಪತ್ತೆಂಟು ಕೋಟಿಯನ್ನ ನಮ್ಮ ರೈತರ ಪರ ಹೋರಾಟ ಮಾಡಿ ಬಿಡುಗಡೆ ಮಾಡಿಸ್ಕೊಟ್ಟ. ಈಗ ಕಳೆದ ಮೂವತ್ತನೇ ತಾರೀಕಿಗೆ ಇನ್ನು ಮೂವತ್ತು ಕೋಟಿ ಬಿಡುಗಡೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ. ನಮ್ ಕಡೆ ಒಂದು ಮಾತು ಹೇಳ್ತಾರೆ, ಹಿರಿಯನಿಗೆ ಏಡಿಗೆ ಹಿರಿತನವು, ಮೂಡಂಗೆ ಗುರುತನವು, ನೀಚನಿಗೆ ದೊರೆತನವು, ದೊರೆತರೆ ನಾಡಿಗೆ ಕೆಡುಕುಂಟು ಸರ್ವಜ್ಞ. ಯಥಾ ರಾಜ ತಥಾ ಪ್ರಜೆ. ನಾವೇನು ಆಯ್ಕೆ ಮಾಡಿ ಕಳಿಸಿದೀವೋ ಈ ಪ್ರತಿ ಜನಪ್ರತಿನಿಧಿಗಳ ಅವರಲ್ಲಿ ಇಚ್ಛಾಶಕ್ತಿ ಇರ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ಇವತ್ತೇನು ಸರ್ಕಾರ ಐದು ಉಚಿತ ಕೊಡುಗೆಗಳನ್ನ ಕೊಟ್ಟಿದ್ದಾರೋ, ಈ ಉಚಿತ ಕೊಡುಗೆಗಳು ನಮ್ಮ ರೈತರನ್ನ ಗುಲಾಮರನ್ನಾಗಿ ಮಾಡಿವೆ ಇವತ್ತು ಕರ್ನಾಟಕದಲ್ಲಿ. ಇವತ್ತು ನನ್ನ ತಾಯಂದಿರು ಕ್ಷೇತ್ರಗಳಿಗೆ ಭೇಟಿ ಕೊಡ್ಬೇಕು ಅಂತ ಹೇಳಿ ಎಲ್ಲ ಗುಂಪು ಗುಂಪಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಯಾವ ವ್ಯವಸ್ಥೆ ಹೋಗಿದೆ ಅಂತಂದ್ರೆ ವಿದ್ಯಾರ್ಥಿಗಳು ಬಸ್ ಹತ್ತಿ ಹೋಗಿ ಕಾಲೇಜ್ಗೆ ಹೋಗಕ್ ಆಗ್ತಾ ಇಲ್ಲ, ಪಾಪ ಅವ್ರಿಗೂ ತೊಂದರೆ ಆಗ್ತು. ಆಮೇಲೆ ಬಸ್ನಲ್ಲಿ ಪ್ರತಿಯೊಂದು ಸೀಟಲ್ಲೂ ಅಂಗವಿಕಲರಿಗೆ ಅಂತ ಬರ್ದಿರ್ತಾರೆ. ಇವತ್ತು ಯಾರು ಅಂಗವಿಕಲರು ಬಸ್ ಹತ್ತಕ್ಕಾಯ್ತದ? ಮುದುಕರು ಬಸ್ ಹತ್ತದ? ವಯಸ್ಸಾದ ಬಸ್ ಹೋಗಕ್ಕಾಯ್ತದ? ಈ ವ್ಯವಸ್ಥೆ ಯಾರಿಗೆ ಬೇಕಾಯ್ತು? ಕೇಳಿದ್ರು ಯಾರ್ಯಾರ ಕೊಯ್ದು ಪುಕ್ಸಟ್ಟೆ ಬಸ್ ಕೊಡಿ ಅಂತ ಕೊಡಿ. ಇವತ್ತು ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಲಿಂಕ್ ಕೆನಾಲ್ಗೆ ಅಂತೇಳಿ ಹಿಂದಿನ ಸರ್ಕಾರ ಮುನ್ನೂರ ಐವತ್ತು ಕೋಟಿ ರಿಲೀಸ್ ಮಾಡ್ತದೆ. ಇವು ಎಂತ ಅಧಿಕಾರಿಗಳು, ಇಂಜಿನಿಯರ್ಗಳು, ಇವರೇನು ಅಯೋಗ್ಯರು ಅಂತಂದ್ರೆ ಮುನ್ನೂರ ಐವತ್ತು ಕೋಟಿ ರಿಲೀಸ್ ಮಾಡ್ದಂತದನ್ನ ಎಸ್ಟಿಮೇಟ್ ಮಾಡ್ತಾರೆ, ಯಾವುದೇ ನಾಲೆ ಅಭಿವೃದ್ಧಿ ಮಾಡಲ್ಲ. ತಿರ್ಗ ಮತ್ತೆ ಹೊಸ ಸರ್ಕಾರ ಬರ್ತದೆ, ಅದೇ ನಾಲೆಗೆ ಸಾವಿರ ಕೋಟಿ ರಿಲೀಸ್ ಮಾಡ್ತಾರೆ. ಯಾರಪ್ಪ ಮನೆ ದುಡ್ಡು? ಮುನ್ನೂರ ಐವತ್ತು ಕೋಟಿ ಬೇರೆ ಇಲ್ವಾ? ಮುನ್ನೂರ ಐವತ್ತು ಕೋಟಿ ಯಾರಪ್ಪಂದು, ಸಾವಿರ ಕೋಟಿ ಯಾರಪ್ಪಂದು?
ಇಲ್ಲಿ ಎಲ್ಲ ನಮ್ಮ ಕಿವಿಗೆ ಹೂವನ್ನ ಮುಡಿಸಿ ಈಗ ಇಷ್ಟು ಗಂಟಲು ಹೇಳಿದ್ರು ಇದು ಮೇಕೆದಾಟು ಅಂತ ಹೇಳಿ ಘಂಟಾಘೋಷವಾಗಿ ಒಂದು ಪಾದಯಾತ್ರೆ ಮಾಡಿ ನಾವು ಮೇಕೆದಾಟು ಮಾಡ್ತೀವಿ ಅಂತ ಹೇಳಿ ಹೋರಾಟ ಮಾಡಿದ್ರಲ್ಲ, ಯಾಕೆ ನೀವು ಇಲ್ಲಿವರೆಗೂ ಧ್ವನಿ ಎತ್ತಿಲ್ಲ ಮೇಕೆದಾಟು ಬಗ್ಗೆ? ರೈತರು ಬೇಡ ಅಂದ್ರ ನೀರ್ನ, ಮೇಕೆದಾಟು ಬೇಡ ಅಂದ್ರ ಎಲ್ಲಿ ನಾವು ರೈತರುಗಳನ್ನ ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ನಮ್ಮನ್ನ ವಿಭಾಗ ಮಾಡಿ ವಿಭಾಗ ಮಾಡಿ ಎಲ್ಲೂ ಒಂದಾಗ್ಲಿಕ್ಕೆ ಈ ಬಿಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಈ ರಾಜಕಾರಣಿಗಳು. ಗ್ರಾಮದಲ್ಲಿ ಒಗ್ಗಟ್ಟಾದ್ರೆ ಎಲ್ಲರನ್ನು ಕೇಳ್ತೀರಿ, ಪ್ರಶ್ನೆ ಮಾಡ್ತೀರಿ. ನಿಮ್ಮನ್ನ ನಾವು ಹೊಡೆದಾಡಿದ್ರೆ ನೀವೊಂದು ಗುಂಪು, ಅವನೊಂದು ಗುಂಪು, ಅವನೊಂದು ಗುಂಪು, ನಿಮ್ಮನ್ನೇ ಗುಂಪು ಮಾಡಿದ್ರೆ ಒಂದು ಗುಂಪು ವಿರೋಧ ಮಾಡ್ತದೆ, ಒಂದು ಗುಂಪು ಬೇಕು ಅಂತದೆ, ಒಂದು ಗುಂಪು ಬೇಡ ಅಂತದೆ. ಅಲ್ಲಿ ಅವ್ರು ಬೆಳೆಕೊಂಡು ಬೇಸ್ಕೋಬೋದಲ್ಲ. ಇದನ್ನ ಎಲ್ಲಾ ರಾಜಕಾರಣಿಗಳು ಎಲ್ಲಾ ರಾಜಕಾರಣಿಗಳು ಕಲ್ತ್ಕೊಂಡಿದ್ದಾರೆ. ಅದೇ ವ್ಯವಸ್ಥೆನ ಅಧಿಕಾರಿಗಳು ಕಲಿಸಿದ್ದಾರೆ. ಅವರು ಅಧಿಕಾರಿಗಳಿಗೆ ಎಲ್ಲ ಗೊತ್ತಣ. ಇವತ್ತು ನೀವೇನಾದ್ರು ಒಂದು ಆಫೀಸ್ ಅರ್ಜಿ ಕೊಟ್ರೆ ಇದೇನು ಅಂತ ಗೊತ್ತು, ಮಾಡಲ್ಲ, ಮೇಲ್ ಬರ್ದಾಕ್ತಾನೆ, ಗೊತ್ತು ಇವ್ರು ಎಲ್ಲೋ ಹೀಗೆ ಬರ್ತಾರೆ ಅಂತ. ನೀವು ಕಡೆಗೆ ಬೇಸತ್ತು ಏನೋ ನಿಮ್ಗೆ ದರ್ದಿರ್ತದೆ, ಅವ್ನಿಗೊಂದಿಷ್ಟು ಕಾಸು ಕೊಟ್ಟೆ ಕೆಲಸ ಮಾಡಿಸ್ಕೋಬೇಕು. ಹಂಗಾಗಿ ನಮ್ಮ ಅಧ್ಯಕ್ಷ ಇಲ್ಲಿವರೆಗೂ ಹೇಳಿದ್ರು, ರೈತ ಸಂಘ ಯಾಕೆ ಒಗ್ಗೂಡಬೇಕು ಅಂದ್ರೆ ನೀವು ಎಲ್ಲರೂ ಸೇರಿ ನಮ್ಮ ಜಿಲ್ಲಾಧ್ಯಕ್ಷರು ಸಹ ನಾವು ಅವ್ರನ್ನ ಕಾರ್ಯಕ್ರಮ ನೋಡಿ ಅವ್ರನ್ನ ಹಿಂಬಾಲಿಸ್ತಾ ಇದ್ದೀವಿ. ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡಿ ರೈತ ಸಂಘ ಏನು, ರೈತ ಶಾಲೆ ಏನು ಅಂತಕ್ಕಂಥದ್ದನ್ನ ಅವ್ರಿಗೆ ಎಚ್ಚರಿಕೆ ಮಾಡಬೇಕಾದಂತ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಅದನ್ನ ತೋರ್ಸ್ಕೊಳ್ಬೇಕಾದಂತ ವ್ಯವಸ್ಥೆ ನಾವು ಇದ್ದೀವಿ. ದಯವಿಟ್ಟು ರಾಜಕಾರಣ ಬಂದಾಗ ಅವ್ರು ಓಟ್ ಹಾಕ್ಬೇಕಾ, ಅವ್ರು ಏನ್ ಮಾಡಿ ಕಳಿಸ್ಬಿಡಿ. ಗ್ರಾಮದ ಅಭಿವೃದ್ಧಿ ಬಗ್ಗೆ, ಗ್ರಾಮದ ಏನಾರ ವ್ಯವಸ್ಥೆ ಬಗ್ಗೆ, ನಿಮ್ಮ ರೈತರ ವಿಚಾರ ಬಂದಾಗ ದಯವಿಟ್ಟು ನೀವೆಲ್ಲ ಒಗ್ಗಟ್ಟ ನಿಂತ್ರೆ ಮಾತ್ರ ಇಂಥ ಭ್ರಷ್ಟರನ್ನ, ಇಂಥ ದುಷ್ಟ ಅಧಿಕಾರಿಗಳನ್ನ ನಾವು ಹೋರಾಟ ಓಡಿಸ್ಬೇಕಾಗ್ತದೆ. ಇಲ್ಲ ಅಂದ್ರೆ ಅವ್ರು ನಮ್ನ ಯಾರು ಬಿಡಲ್ಲ. ನಮ್ಮೆಲ್ಲ ಕಥೆನೂ ಹಿಂಗೆ ಏನೋ ಒಂದು ಗ್ಯಾರಂಟಿಗಳು ಕೊಟ್ಟು ಓಟ್ ತಗೊಂಡು ನಮ್ನೆಲ್ಲಾರು ಮುಗಿಸ್ತಾರೆ. ಈಗಾಗ್ಲೇ ಈ ಎಲ್ಲರಿಗೂ ಗೊತ್ತು, ಯಾವ ಊರಲ್ಲಿ ಇವತ್ತು ಲೇಬರ್ ಸಿಗ್ತಾ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಲೇಬರ್ ಸಿಗ್ತಾ ಇಲ್ಲ. ಮತ್ತೆ ದುಡಿಮೆನೆ ಮಾಡ್ಲಿಲ್ಲ ನೀನು ಅಂತಂದ್ರೆ ನೀನೆಲ್ಲಿ ಬರ್ತೀಯಾ, ಎಲ್ಲಿ ಬೆಳೆದಿ ದೇಶಕ್ಕೆ ಆಹಾರ ಕೊಡ್ತೀಯಾ? ಆಹಾರ ಭದ್ರತೆ ಏನಾರ ಪ್ರಾರಂಭ ಆಯ್ತು ದೇಶದಲ್ಲಿ ಅಂತಂದ್ರೆ ಸೈನಿಕರು ಏನಾದ್ರು ಈ ದೇಶದ ಸೈನಿಕರು ಮತ್ತೆ ರೈತರು ಇವ್ರು ಏನಾರ ಹಿಮ್ಮುಖ ಆಗ್ತು ಅಂತ ಅಂದ್ರೆ ಎಲ್ಲಾ ವ್ಯವಸ್ಥೆ ಕೆಟ್ಟೋಗ್ತದೆ. ಅದಕ್ಕೆ ದಯವಿಟ್ಟು ಆಮೇಲೆ ಇನ್ನೂ ಒಂದು ಮಾತು ಹೇಳ್ತೀನಿ, ಇವತ್ತು ಎಲ್ಲಾ ಗ್ರಾಮಗಳಲ್ಲಿ ಇವತ್ತು ರಿಯಲ್ ಎಸ್ಟೇಟು ಗಲ್ಲಿ ಗಲ್ಲಿಲೂ ಎದ್ದು ನಿಂತಿದೆ. ಬೇರೆ ಕಡೆ ಬಂದಂತವ್ರು ನಾವೆಲ್ಲ ಇವತ್ತು ದೊಡ್ಡಪ್ಪ ಚಿಕ್ಕಪ್ಪ ಮಹಾದಿನ ಅಂತ ಹೇಳಿ ಹಳ್ಳಿಗಳಲ್ಲಿ ಭಾವನೆಯಿಂದ ಬದುಕ್ತಾ ಇರ್ತಕ್ಕಂಥ ರೈತ ಕುಟುಂಬದವರು ನಾವೆಲ್ಲ. ಭಾವನೆ ಮೇಲೆ ನಿಂತಿರ್ತಕ್ಕಂಥ ರೈತ ಕುಟುಂಬಗಳು. ಯಾವನ್ನ ರಿಯಲ್ ಎಸ್ಟೇಟ್ ದುಡ್ಡು ತಂದಾಕ್ತಾನೆ, ಅವನು ಜಮೀನ್ ತಗೋತಾನೆ, ಅವನ ಭಾವನೆ ಇಲ್ಲ.
ಹೊರಗಡೆಯಿಂದ ಬಂದಂತ ಒಂದು ಭಾವನೆ ಇಲ್ಲ. ಅವರೆಲ್ಲ ಕಲ್ಕೊಂಬಾಯ್ಕತ್ತಾರೆ, ಅವ್ರೇನೋ ಅಭಿವೃದ್ಧಿ ಮಾಡ್ಕೊಳ್ತಾನೆ. ನಮ್ಮ ರೈತರುಗಳು ನಾಳೆ ದಿವಸ ಕಂಗಾಲ ಹೋಗ್ತೈತೆ. ಆದ್ರಿಂದ ಹೊರಗಡೆಯವ್ರಿಗೆ ಯಾರಿಗೂ ದಯವಿಟ್ಟು ಜಮೀನುಗಳನ್ನ ಕೊಡಬೇಡಿ. ಏನಾರ ಅಂತ ಸಂದರ್ಭ ಬಂದ್ರೆ ನಿಮ್ ನಿಮ್ಮಲ್ಲೇ ಯಾರು ಒತ್ತಡ ಮಾಡ್ಕೊಂಡು ಏನಾದ್ರು ಸ್ವಲ್ಪ ಸ್ವಲ್ಪ ನಮ್ಮ ರೈತರ ಕೊಂಡ್ಕೋಬೇಕೇ ಹೊರತು ಈ ಇಂಥ ದಲ್ಲಾಳಿಗಳಿಗೆ, ಈ ತಲೆಡಿಕರಿಗೆ, ಹೊರಗಡೆಯಿಂದ ಬಂದಂತ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ನನ್ನ ರೈತ ಬಾಂಧವರು ಜಮೀನುಗಳನ್ನ ಕೊಡಬಾರ್ದು. ಇದೊಂದು ತಮ್ಮಲ್ಲಿ ಮನವಿಯನ್ನ ಮಾಡ್ತಾ, ನಾವು ಇನ್ನೂ ಮಾತಾಡ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ. ನಾವು ಅತಿಯಾಗಿ ಮಾತಾಡೋದು ನಿಮ್ಮ ಮುಂದೆ ನಾವು ಚಿಕ್ಕ ವಯಸ್ಸಿನವರು ಆದ್ರೂ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.